ನಮಸ್ಕಾರ ಫ್ರೆಂಡ್ ಎಲ್ರಿಗೂ, ಎಲ್ಲ ಹೇಗಿದ್ದೀರಿ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್. ನೋಡಿ, ಬೆಳಗ್ಗೆ 6 ಗಂಟೆಗೆ ನಮ್ಮೂರಿಗೆ ಹೋಗಿದ್ದೆ. ಇದು ನಮ್ಮ ಮನೆ ತುಂಬ ದೊಡ್ಡದಾಗಿತ್ತೆಲ್ಲ, ಕೆಡವ್ಬಿಟ್ಟು ಚಿಕ್ಕದಾಗಿ ಮಾಡಿದ್ದಾರೆ ನೋಡಿ. ಇದು ಇವಾಗಿರೋ ಮನೆ ನನ್ನ ತಮ್ಮ, ಅದು ನಮ್ಮ ಅಪ್ಪ ಇದ್ದಿದ್ದ ಮನೆ, ಅದನ್ನು ಚಿಕ್ಕದಾಗಿ ಕಟ್ಕೊಂಡಿದ್ದಾನೆ ನೋಡಿ. ಇದು ದುಬ್ಬು, ಇದು ನೋಡಿ ಮನೆಗಳು, ಇದು ಬಿದ್ದೋಗಿದೆ ಕೊಟ್ಟಿಗೆ ಮನೆ, ಹಸುಗಳು ಕಟ್ತಾರಲ್ಲ ಅದು ಇದು ನೋಡಿ. ಇಲ್ಲಿ ಅವನಿದ್ದಾನೆ, ಇಲ್ಲೊಂದಿದೆ. ಇದು ಇವರ ಹೆಸರು ಏನೋ ನಂಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದೆ. ಎರಡು ತುಂಬ ಚೂಟಿಯಾಗಿದ್ದಾವೆ. ಹಾಗೆ ನನ್ನ ತಮ್ಮ ಕುರಿ ಸಾಕಿದ್ದಾನೆ, ಶೆಡ್ ಸಕ್ಕತ್ತಾಗಿ ಮಾಡಿದ್ದಾನೆ ಅವಕ್ಕೆ, ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಫ್ರೆಂಡ್. ಶೆಡ್ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂದರೆ ಹೇಳೋಕ್ಕೆ ಸರಿಯಲ್ಲ, ಅಷ್ಟು ಚೆನ್ನಾಗಿ ಶೆಡ್ ಮಾಡಿದ್ದಾನೆ ಕುರಿಗಳಿಗೆ. ನೋಡಿದ್ರೆ ವೆದರ್ ಹೆಂಗಿದೆ, ವಾ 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 ವಾ, ಫುಲ್ಲು ಮಂಜು ತುಂಬಿಕೊಂಡಿದೆ. ಹಳ್ಳಿ ವಾತಾವರಣನೇ ಚೆಂದ ನೋಡಿ. ಇದು ಜಟ್ಟಿ, ಇದ್ರ ಮೇಲೆ ಕುತ್ಕೊಂಡು ಎಲ್ಲ ಆಟ ಆಡ್ತಿದ್ವಿ. ಚೌಕಾಬಾರ ಏನಾದರೂ ತಿಂಡಿ ಕೊಟ್ಟರೆ ತಿನ್ನೋದು ಎಲ್ಲ ಅದ್ರ ಮೇಲೆ ಮಾಡ್ತಿದ್ವಿ ನೋಡಿ, ಏನೂ ಕಾಣಲ್ಲ. ಮತ್ತು ಬನ್ನಿ, ಮತ್ತು ಕುರಿಗಳಿಗೆ ತೋರಿಸ್ತೀನಿ ನಿಮಗೆ. ನೋಡಿ ನೋಡಿ, ಅದು ನೋಡ್ತಾ ಇದೆ ನಾನು ವಿಡಿಯೋ ಮಾಡ್ತಿದ್ರೆ. ಎಷ್ಟು ದೊಡ್ಡದಾಗಿದ್ದಾವೆ ನೋಡಿ. ಒಂದು 20ರಿಂದ 30 ಕುರಿ ಇರ್ಬೋದು. ತುಂಬ ಚೆನ್ನಾಗಿದ್ದಾವೆ ಕುರಿ. ಕುರಿಗಂತೂ ಒಳ್ಳೆ ಅರಮನೆ ಥರ ಮಾಡಿಬಿಟ್ಟಿದ್ದಾನೆ ನೋಡಿ. ಮೇಲೆಲ್ಲ ನಿಂತ್ಕೋತವೆ. ಮತ್ತು ಗಂಜಲ ಪಿಚ್ಕೆ ಹಾಕಿದ್ರೆ ಕೆಳಗಡೆ ಹೋಗಿ ಬೀಳುತ್ತೆ ಅದು. ಏನು ಗಲೀಜಾಗಲ್ಲ ಇವು, ಸ್ವಲ್ಪನೂ ಗಲೀಜು ಮಾಡ್ಕೊಳ್ಳಲ್ಲ. ಬನ್ನಿ ಮೇಲೋಗೋಣ. ನೋಡಿ, ಇದೆಲ್ಲ ಅವಕ್ಕೆ ಫುಡ್ಗಳು ಏನೇನೋ ಇಟ್ಟಿದ್ದಾನೆ, ಸುಮಾರು ಫುಡ್ಡು ಮೂಟೆ, ಫುಡ್ ಮೂಟೆ ಇದು. ಬನ್ನಿ ಮೇಲೋಗೋಣ. ನೋಡಿ, ಅವು ಇಳಿಯೋಕ್ಕೆ ಹತ್ತಕ್ಕೆ ಮೆಟ್ಲು ಈ ರೀತಿ ಮಾಡಿದ್ದಾನೆ. ಅವಕ್ಕೆ ನೀರು ಹಾಕೋಕ್ಕೆ ಬಕೆಟ್ ಇಟ್ಕೊಂಡಿದ್ದಾನೆ. ಆ ಕಡೆ ಒಂದು ಬೇಷನ್ ಥರ ಮಾಡಿಬಿಟ್ಬಿಟ್ಟಿದ್ದಾನೆ. ಈ ಸೈಡೊಂದು ಆ ಸೈಡೊಂದು ತೊಗೊಂಡೋಗೋದಕ್ಕೆ ತುಂಬ್ತಾ ಇರ್ತಾರೆ ನೀರು. ನೋಡಿ, ಹುಲ್ಲು ಹಾಕಿದ್ದು ಅವನು ಹಾಲು ತರಕ್ಕೆ ಹೋಗಿದ್ದ. ಬೆಳಗ್ಗೆನೇ ಎದ್ದು ಮಾಡಿದ್ದೀನಿ ಇದು 6, 6:15ಗೆ. ಹಾಲು ತರಕ್ಕೆ 1 ಕಿಲೋಮೀಟ್ರ್ ದೂರ ಹೋಗಬೇಕು, ತರಕ್ಕೆ ಹೋಗಿದ್ದ. ಹುಲ್ಲು ಹಾಕ್ಬಿಟ್ಟು ಹುಲ್ಲು ತಿಂತಾ ಇದ್ದಾವೆ ನೋಡಿ ಅವು. ನೋಡಿ, ನೋಡ್ತಾ ಇದ್ದಾವೆ ಎಲ್ಲ ನನ್ನನ್ನೇ. ಇದು ನೋಡಿ, ಇದು ಎಷ್ಟು ಚೆನ್ನಾಗಿ ನೋಡ್ತಾ ಇದೆ ಅಂತ ನೋಡಿ. ಹುಲ್ಲು ತಿಂತಾ ಇದ್ದಾವೆ. ಹುಲ್ಲು ತಿನ್ನೋಕ್ಕೆ ಜಾಗ ಇದು. ಗಾಬರಿಯಾಗಿ ಓಡೋಗ್ಬಿಟ್ಟು ಯಾರೋ ಬಂದಿದ್ದಾರೆ ಅಂತ ನೋಡಿ. ಹುಲ್ಲು ತಿನ್ನೋ ಜಾಗ ಇದು. ಇದಕ್ಕೆ ಇನ್ನು ನಾನಾ ಥರ ಫುಡ್ ಹಾಕ್ತಾನೆ. ಒನ್ ಟೈಮ್ ಹುಲ್ಲು, ಇನ್ನೂ ಯಾವುದ್ಯಾವುದೋ ಜೋಳ, ಗೋಧಿ, ಕಡಲೆ ಒಟ್ಟು ಏನೇನೋ ಹಾಕ್ತಾನೆ. 3 ಸಲಿಗೂ 3 ಥರ ಹಾಕ್ತಾರೆ. ಬನ್ನಿ ಮತ್ತೆ ಶೆಡ್ ತೋರಿಸ್ತೀನಿ ಫುಲ್ಲು. ನೋಡಿ, ಈ ಥರ ಇದೆ ಶೆಡ್ಡು. ಒಂಚೂರು ಅದಕ್ಕೆ ಚಳಿ ಆಗಬಾರ್ದು, ಮಳೆ ಬೀಳಬಾರ್ದು, ಮತ್ತು ಬಿಸಿಲಾಗಬಾರ್ದು. ಇದು ನನ್ನ ತಮ್ಮನ ಮಗ ಸೊಸೆ ಈ ಫುಡ್ ಟ್ರಕ್ ಇಟ್ಕೊಂಡಿದ್ದಾರೆ. ಇದನ್ನು 1-2 ಕಿಲೋಮೀಟ್ರ್ ದೂರ ತೊಗೊಂಡೋಗಿ ಎಲ್ಲ ಇವಾಗಲೇ ಮನೆ ತೋರಿಸಿದ್ನಲ್ಲ, ಆ ಮನೆಯಲ್ಲಿ ಎಲ್ಲ ಮಾಡಿ ಇದ್ರಲ್ಲಿ ತುಂಬಿಟ್ಕೊಂಡು ತೊಗೊಂಡೋಗ್ತಾರೆ. ಇಡ್ಲಿ ಮತ್ತು ಪೂರಿ ಮಾತ್ರ ಅಲ್ಲಿ ಮಾಡ್ಕೋತಾರೆ. ಮಿಕ್ಕಿದ ರೈಸ್ ಐಟಮು ಮತ್ತು ಚಿತ್ರಾನ್ನ, ಚಟ್ನಿ ಮತ್ತು ಸಾಗು, ವಡೆ ಎಲ್ಲ ಮನೆಯಲ್ಲಿ ಮಾಡಿ ತೊಗೊಂಡೋಗ್ತಾರೆ. ನೋಡಿದ್ರೆ ಎಷ್ಟು ಚೆನ್ನಾಗಿದೆ ವೆದರು. ಅವಾ ಅವಾ ಅವಾ, ಖುಷಿ ಆಯಿತು ತುಂಬ. ನಮ್ಮ ಮನೆಯವ್ರು ಹೋಗ್ತಾ ಇದ್ದಾರೆ ವಾಕಿಂಗ್ ಮಾಡ್ಕೊಂಡು. ತುಂಬ ದೂರ ಹೋಗಿದ್ರು, ಈಗ ಹೋಗ್ತಾ ಇದ್ದಾರೆ ಮನೆ ಕಡೆಗೆ. ವಾಕಿಂಗ್ ಮುಗೀತು ನೋಡಿ. ಜೈ ಹನುಮಾನ್.
ಮನೆ ದೇವ್ರ ಹೆಸರು ಇಟ್ಟಿದ್ದಾನೆ. ಮತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ಹೆಸರಿಟ್ಟಿದ್ದಾರೆ ಫುಡ್ ಟ್ರಕ್ಕಿಗೆ. ನೋಡಿದ್ರಲ್ಲ ಹೆಂಗಿದೆ ವೆದರು. ಈ ಕಡೆ ಅಕ್ಕಪಕ್ಕ ಎಲ್ಲ ರಾಗಿ ಮತ್ತು ಹುರುಳಿ, ಕುರಿಗಳಿಗೆ ಹುರುಳಿ ಚೆಲ್ಲಿದ್ದಾರೆ. ಆ ಕಡೆ ರಾಗಿ ಹಾಕಿದ್ದಾರೆ ನೋಡಿ. ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು. ಯಾರೋ ಬೇರೆಯವ್ರು ಹೋಗ್ತಾ ಇದ್ದಾರೆ. ನನ್ನ ತಮ್ಮ ನೋಡಿ ಹಾಲು ತೊಗೊಂಬಂದು ಬಂದು ಇಲ್ಲಿ ನಾಯಿಗಳು ಗಲಾಟೆ ಮಾಡ್ತಾಯಿದ್ದು ಮಾತಾಡಿಸ್ತಾ ಇದ್ದಾನೆ. ಇವನೊಬ್ಬ ಇದ್ದಾನೆ, ಡುಬ್ಬು ಅಂತ ಅವನ ಹೆಸರು, ಸಾರಿ ಗುಡ್ಡ ಅಂತ ಅವನ ಹೆಸರು. ತುಂಬ ಹಳೇದು ಇದು ನನ್ನ ತಮ್ಮ. ಓಕೆ ಫ್ರೆಂಡ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.